ಹೇಳ್ತ ಯಾಕಂದ್ರೆ ಎಲ್ಲೋ ಬೋರ್ಡ್ ಐತಿ ನಿಮ್ಗೆ. ಹಾಂ, ಮತ್ತು ಪ್ಯಾಸೆಂಜರ್ ಹಾಕಂಗಿಲ್ಲ ಕೂಡಿ ಗಾಡ್ಯಾಗ, ಅದೊಂದು ಸರಿಯಾಗಿ ನಿಮಗೆಲ್ಲ. ಪ್ಯಾಸೆಂಜರ್ ಹಾಕಿದ್ರೆ ಒಂದು ಸೀಟ್ಗೆ ಎರಡು ನೂರು ರೂಪಾಯಿ ಐತೆ. ಅದಕ್ಕೆ ನೀವು ಎಷ್ಟು ಸೀಟ್ ಹಾಕ್ತೀರಿ ಅಷ್ಟು ದಂಡ ಆಗ್ತೈತೆ. ಅದಕ್ಕೆ ನಾವು ಇಲ್ಲಿ ಇದು ಮಾಡ್ತೀವಿ. ಹೊರಗಡೆ ಹೋದ್ರೆ ಒಂದು ಸೀಟ್ಗೆ ಎರಡು ನೂರು ರೂಪಾಯಿ ಐತಿ ಊರ್ ಕಡೆ. ಯಾಕಂದ್ರೆ ಆಕ್ಸಿಡೆಂಟ್ ಆಗತ್ತವ. ಆಕ್ಸಿಡೆಂಟ್ ಆದ ಕೂಡಲೇ ಅದು ಸರ್ಕಾರದವ್ರ ಇದು ಮಾಡ್ಯಾರ, ಬ್ಯಾನ್ ಮಾಡ್ಯಾರ. ಅದಕ್ಕೆ ನೀವು ಪ್ರತಿಯೊಬ್ರು ಎಲ್ಲ ಸೀಟ್ ಸೀಟ್ ಹಾಕಂಗಿಲ್ಲ. ನೀವು ಚಿನ್ನರ ನೀವು ಅಟ್ಟರು. ಏನೋ ಅಕಸ್ಮಾತ್ ಎಮರ್ಜೆನ್ಸಿ ಯಾರು ಇದ್ರು ಒಬ್ಬರನ್ನ ಕರ್ಕೊಂಡು ಹೋಗ್ರಿ. ಮತ್ತೆ ಹತ್ತು ಸೀಟ್ ಹದಿನೈದು ಸೀಟ್ ಹಾಕಿ ಎಲ್ಲೂ ಬಾಡಿಗೆ ಹೋಗ್ಬಾರ್ದು ನೀವು. ಏನು ಬಾಡಿಗೆ ಒಟ್ಟು ಹೋಗ್ಬಾರ್ದು. ಎಲ್ಲಾರ ಏನಾರ ಮತ್ತೆ ಎಲ್ಲಾರ ಆಡಿ ಹೋಗ್ಬಾರ್ದು ನಿಂತ್ರೆ ನಿಮ್ಗೆ ದಂಡ ಭಾಳ ಆಗ್ತೈತಿ. ಒಂದು ಸೀಟ್ಗೆ ಎರಡು ನೂರು ರೂಪಾಯಿ ಅಂದ್ರೆ ಹದಿನೈದು ಸೀಟ್ ಮೂರು ಸಾವಿರ ರೂಪಾಯಿ ಅಷ್ಟೇ ಆಗ್ತದೆ. ಅದಕ್ಕಾಗಿ ಯಾರು ಕೂಡ್ ಕೈಲೆ ಪ್ಯಾಸೆಂಜರ್ ಹಾಕ್ಬಾರ್ದು. ಮತ್ತು ಟ್ರಾಫಿಕ್ ರೂಲ್ಸ್ ಎಲ್ಲರೂ ಪಾಲಿಸ್ಬೇಕೆಲ್ಲ. ಸೀಟ್ ಬೆಲ್ಟನ್ನು, ಆಮೇಲೆ ಯೂನಿಫಾರ್ಮ ಎಲ್ಲರೂ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡು, ಎಲ್ಲರೂ ಸರಿಯಾಗಿ ಇಟ್ಕೊಂಡು, ಹಾಂ ಇಟ್ಕೊಂಡು ನೀವು ನಮ್ಗೆ ಸಹಕಾರ ಕೊಡ್ಬೇಕು, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಮತ್ತು ನೀವು ಎಲ್ಲೇ ಹೋಗ್ಬೇಕಾದ್ರೆ ಟ್ರಾಫಿಕ್ ರೂಲ್ಸ್ ಸ್ವಲ್ಪ ಓವರ್ ಸ್ಪೀಡ್ ಹೊಡ್ಯಾಕ ಹೋಗ್ಬೇಡ್ರಿ ಯಾರು. ಸ್ವಲ್ಪ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಲೇಟ್ ಆಕೈತಿ, ಸಾವಕಾಶ ಹೋಗ್ಬೇಕು. ಎಲ್ಲಾರ ಓವರ್ ಸ್ಪೀಡ್ ಹೊಡ್ಯಾಕ ಹೋಗಿ ಎಲ್ಲಾರ ಅಪಘಾತ ಆಕಾವು. ಮತ್ತು ಯಾರು ನಿಮಗೊಂದು ಹೇಳ್ತೀನಿ, ಕುಡಿದು ಯಾರೋ ಗಾಡಿ ಚಲಾಯಿಸಬಾರ್ದು. ಕುಡಿದು ಗಾಡಿ ಚಲಾಯಿಸ್ರ ಅಂದ್ರೆ ಹತ್ತು ಸಾವಿರ ರೂಪಾಯಿ ಫೈನ್ ಐತೆ, ಕೋರ್ಟ್ನಾಗ ಫೈನ್ ಆಕೈತಿ, ನಾವು ಫೈನ್ ಮಾಡೋದಿಲ್ಲ. ಅದಕ್ಕಾಗಿ ಯಾರೋ ಕುಡಿದು ಗಾಡಿ ಓಡ್ಸಕ್ ಹೋಗ್ಬೇಡ್ರಿ. ಮತ್ತು ನೀವು ಮನೆಗೆ ಹೋಗ್ಬಿಡ್ರಿ. ನಿಮ್ಮ ಕೆಲಸ ಮುಗಿದು, ಡ್ರೈವಿಂಗ್ ಮುಗಿದು ಮನೆಗೆ ಹೋಗಿ ನೀವು ನೀವು ಕುಡಿ ನಿಮ್ಮ ಏನು ಬೇಕಾದ್ ಮಾಡ್ಕೊರಿ. ಆದ್ರೆ ಗಾಡಿ ಚಲಾಯಿಸುವಾಗ ಒಟ್ಟು ಯಾರೋ ಮದ್ಯಪಾನ ಮಾಡಬಾರ್ದು. ಮದ್ಯಪಾನ.